ಹದಿನಾರನೇ filmfestival ಮೊನ್ನೆ ಮೊನ್ನೆ ತಾನೇ ಮುಗೀತು ಅನ್ನೋ ಫೀಲಲ್ಲಿರುವಾಗಲೇ ಹದಿನೇಳನೇ filmfestival ಬಂದೇ ಬಿಡ್ತು. ಒಂದು ವಾರ ಸಿನಿಮಾ ಅಭಿಮಾನಿಗಳಿಗೆ ಫುಲ್ ಹಬ್ಬ. ಈ ಬಾರಿಯ ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಂದರೆ ಫಿಲ್ಮ್ ಫೆಸ್ಟಿವಲ್ನ ಮೊದಲ ಮೀಟಿಂಗ್ ಆಯಿತು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈ ಮೀಟಿಂಗ್ ನಡೀತು. ಹದಿನೇಳನೇ ಬ್ಯಾಂಗ್ಳೂರು ಇಂಟರ್ ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ನಡೆಯುತ್ತೆ. ಈ ಬಾರಿಯ ಫಿಲ್ಮ್ ಫೆಸ್ಟಿವಲ್ನ ರಾಯಭಾರಿಯಾಗಿ ಆಕ್ಟರ್, ಡೈರೆಕ್ಟರ್ ಪ್ರಕಾಶ್ ರಾಜ್ ಆಯ್ಕೆಯಾಗಿದ್ದಾರೆ. ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಉದ್ಘಾಟನಾ ಕಾರ್ಯಕ್ರಮ ವಿಧಾನಸೌಧದ ಮುಂಭಾಗ ಇರುವಂತಹ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ನಡೆಯುತ್ತೆ. ಈ ಬಾರಿಯ ಚಲನಚಿತ್ರೋತ್ಸವದಲ್ಲಿ ಮಹಿಳಾ ಸಬಲೀಕರಣ ಕುರಿತಾದ ಥೀಮ್ ಇರುತ್ತೆ. ರಾಜಾಜಿನಗರದ ಲೂಲು ಮಾಲ್ನಲ್ಲಿರುವ ಸಿನಿಪೊಲಿಸ್ನ ಹನ್ನೊಂದು ಸ್ಕ್ರೀನ್ಗಳಲ್ಲಿ ಫಿಲ್ಮ್ ಡಿಸ್ಪ್ಲೇ ಆಗುತ್ತೆ. ಚಾಮರಾಜಪೇಟೆ ಕಲಾವಿದರ ಸಂಘ ಹಾಗೂ ಬನಶಂಕರಿಯಲ್ಲಿರುವ ಸುಚಿತ್ರ ಫಿಲ್ಮ್ ಸೊಸೈಟಿ ಥಿಯೇಟರ್ನಲ್ಲೂ ಚಲನಚಿತ್ರಗಳು ಡಿಸ್ಪ್ಲೇ ಆಗುತ್ತೆ. ಈ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಕನ್ನಡ ಮತ್ತು ಭಾರತೀಯ ಚಿತ್ರಗಳು ಸೇರಿದಂತೆ ಒಟ್ಟು ಅರವತ್ತಕ್ಕೂ ಹೆಚ್ಚು ದೇಶಗಳ ಇನ್ನೂರು ಚಲನಚಿತ್ರಗಳ ಪ್ರದರ್ಶನವಿರುತ್ತೆ. ವಿಶ್ವದ ಪ್ರತಿಷ್ಠಿತ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪಾಲ್ಗೊಂಡು ವಿವಿಧ ಪ್ರಶಸ್ತಿಗಳನ್ನು ಪಡೆದಂತಹ ದೇಶ ವಿದೇಶದ ಅತ್ಯುತ್ತಮ ಚಲನಚಿತ್ರಗಳು ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸ್ತಾ ಇವೆ. France, Germany, Venice, Italy, Switzerland, Netherland, Dakshina Korea, Canada ದೇಶಗಳ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದ ಸಿನಿಮಾಗಳನ್ನು ಒಂದೇ ಕಡೆ ನೋಡಬಹುದು. ಜೊತೆಗೆ ಈ ಬಾರಿಯ ಆಸ್ಕರ್ ಪ್ರಶಸ್ತಿಗೆ ಶಾರ್ಟ್ ಲಿಸ್ಟ್ ಆಗಿರುವಂತಹ ವಿವಿಧ ದೇಶದ ಬೆಸ್ಟ್ ಸಿನಿಮಾಗಳನ್ನು ಕೂಡ ಈ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ನೋಡಬಹುದು. ಸೊ ಕಳೆದ ಬಾರಿ ಫಿಲ್ಮ್ ಫೆಸ್ಟಿವಲ್ನಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳು ಪ್ರದರ್ಶನ ಆಗಿದ್ವು. ಅದರಲ್ಲೂ ಕೆರೆಬೇಟೆ ಅನ್ನೋ ಒಂದು ಸಿನಿಮಾ ಎಲ್ರಿಗೂ ಕೂಡ ಇಷ್ಟ ಆಗಿತ್ತು. ಒರಾಯನ್ ಮಾಲ್ನಲ್ಲಿ ಈ ಒಂದು filmfestival ನಡೀತು. ಆದ್ರೆ ಈ ವರ್ಷ ಲೂಲು ಮಾಲ್ನಲ್ಲಿ ನಡೀತಾ ಇದೆ. ಸೊ ನಿಮ್ಗೆ ಇಷ್ಟ ಆಗಿದಂತಹ ಸಿನಿಮಾಗಳು ಡಿಸ್ಪ್ಲೇ ಆಗುತ್ತೆ. ಬೇರೆ ಬೇರೆ ದೇಶದ ಸಿನಿಮಾಗಳು ಕೂಡ ಈ ಒಂದು ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾಗವಹಿಸ್ತಾ ಇದೆ. ಹಾಗಾಗಿ ನಿಮ್ಗೆ ಯಾವ ಥರ ಸಿನಿಮಾಗಳು ಬೇಕು ಅನ್ನೋದನ್ನು ಕೂಡ ನೀವು ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಒಟ್ಟು ಒಂದು ವಾರಗಳ ಕಾಲ ಈ ಒಂದು filmfestival ನಡೆಯುತ್ತೆ. ಸೊ ಸಿನಿಮಾ ಲವರ್ಸ್ ಯಾರಿದ್ದೀರಾ ನೀವೆಲ್ಲರೂ ಕೂಡ ಈ ಒಂದು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಹೋಗಿ ನಿಮ್ಗೆ ಇಷ್ಟ ಬಂದಂತಹ ಸಿನಿಮಾಗಳನ್ನ ನೋಡಬೇಕು. ಅದಕ್ಕೆ ಕೆಲವೊಂದು ಕಂಡೀಷನ್ಸ್ ಕೂಡ ಅಪ್ಲೈ ಆಗುತ್ತೆ. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಏನಾದರೂ ಕಮೆಂಟ್ಸ್ ಇದ್ರೆ ಕಮೆಂಟ್ ಮಾಡಿ. Thank you.